ಬಾಡಿದವ ಧರ್ಮಕ್ಕೆ ದೊರೆಯಾಗಿ ನೀ ಮೆರೆದೆಯೇ, ನ್ಯಾಯಕ್ಕೆ ನೀತಿಗೆ ಹೆಸರಾದೆಯೇ, ಬಡವರ ಕಣ್ಣೀರು.
ಕ್ರಿಕೆಟ್ ಆಡ್ತಾ ಇದ್ರು, ಕಬಡ್ಡಿ ಆಡ್ತಾ ಇದ್ರು, ವಾಲಿಬಾಲ್ ಕೂಡ ಆಡ್ತಾ ಇದ್ದಂಥವ್ರು, ಕಬಡ್ಡಿಯಲ್ಲಿ ರಾಷ್ಟ್ರೀಯ ಆಟಗಾರರಾಗಿದ್ದಂಥವ್ರು. ಮ್ಯಾಚ್ ಸ್ಟಾರ್ಟ್ ಮಾಡಿ, ಮ್ಯಾಚ್ ಸ್ಟಾರ್ಟ್ ಮಾಡಿ ಬೇಕು. ಶಾರ್ಪ್ ಶೂಟರ್ಸ್ ಎರಡು ತಂಡಗಳು ಇದು ನಿಮಗೆ.
ಹಲೋ, ಹೇಳಮ್ಮ.
ಮತ್ತೊಂದು.
ವೇಣು, ನಮ್ಮ ವೇಣು ಸ್ನೇಹಿತನಾದ ವೇಣು ಇವತ್ತು ಜೂನ್ ಒಂದನೇ ತಾರೀಕಿನಂದು ವಾಲಿಬಾಲ್ ಪಂದ್ಯಾವಳಿಯನ್ನು ಹಾರೋಹಳ್ಳಿನಲ್ಲಿ ಆಯೋಜನೆ ಮಾಡಿದ್ದಾನೆ. ಅದು ತಾಲೂಕಿನ ಮಟ್ಟದಲ್ಲಿ ಎಲ್ಲ ತಾಲೂಕಿನ ಜನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ತಾಲೂಕು ಮಟ್ಟದ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದ್ದಾನೆ. ಅದೇ ರೀತಿ ಕ್ರೀಡಾಪಟುಗಳಿಗೆ ಈ ಆಟ ಆಡೋದ್ರಿಂದ ಅವರಿಗೆ ಒಂದು ದೈಹಿಕ ಶಕ್ತಿ ಹೆಚ್ಚಾಗ್ತದೆ. ಹಾಗಾಗಿ ಅವರು ಒಳ್ಳೆ ದೃಢವಾಗಿ, ದೇಹ ದೃಢವಾಗಿರ್ತದೆ, ಗಟ್ಟುಮುಟ್ಟಾಗಿರ್ತದೆ. ಹಾಗಾಗಿ ಎಲ್ಲರೂ ಆ ಆಟದಲ್ಲಿ ಭಾಗವಹಿಸಬೇಕು ಭಾಗವಹಿಸಬೇಕು ಅಂತ ಹೇಳಿ ನಮ್ಮ ತಾಲೂಕರಿಗೆ ಅವಕಾಶ ಮಾಡಿಕೊಡೋಕ್ಕೆ ವೇಣು ಒಳ್ಳೆ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದ್ದಾನೆ. ಇದು ಮೂರನೇ ವರ್ಷದ ಪಂದ್ಯಾವಳಿ, ಈಗಲೇ ನಡ್ಕೊಂಡು ಹೋಗಲಿ ಅಂತ ವೇಣುಗೆ ನಾನು ಇಚ್ಛೆ ಹೇಳೋಕ್ಕೆ ಇಚ್ಛೆ ಬಯಸ್ ಬಯಸ್ತೇನೆ.
ಶಿವಣ್ಣ ಯುವಸೇನೆ ಮತ್ತು ಮದ್ದೂರಣ್ಣನವರ ಯುವ ಬ್ರಿಗೇಡ್ ವತಿಯಿಂದ ಮೂರನೇ ವರ್ಷದ ತಾಲೂಕು ಮಟ್ಟದ ವಾಲಿಬಾಲ್ ಪಂದ್ಯಾವಳಿಗಳನ್ನು ಹಾರೋಹಳ್ಳಿ ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದೆ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಒಂದು ಇಪ್ಪತ್ತೇಳು ಜನ ಇಪ್ಪತ್ತೇಳು ತಂಡಗಳು ಬಂದು ಭಾಗವಹಿಸಿದ್ದಾವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಹೆಚ್ಚಿನ ರೀತಿಯಾಗಿ ಸಹಕಾರ ನೀಡಿದಂತಹ ಮಧುರಣ್ಣವರಿಗೆ ಹಾಗೂ ನಮ್ಮ ತಾಲೂಕಿನ ಶಾಸಕರಾದಂತಹ ಬಿ ಶಿವಣ್ಣನವರಿಗೆ ಮತ್ತು ವಿಶೇಷವಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಮಲಿಂಗಾರೆಡ್ಡಿ ಸಾಹೇಬರು ಆಗಮಿಸ್ತಾ ಇದ್ದಾರೆ, ಅವ್ರಿಗೂ ಸಹ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸುಮ ನಮ್ಮ ಸ್ನೇಹಿತರು, ಒಡನಾಡಿಗಳು, ಹಾರೋಹಳ್ಳಿ ಗ್ರಾಮಸ್ಥ, ವಿಶೇಷವಾಗಿ ಹಾರೋಹಳ್ಳಿ ಗ್ರಾಮದ ಎಲ್ಲ ಯುವಕರು ತುಂಬ ಶ್ರಮಪಟ್ಟು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನನ್ನ ಮತ್ತು ಈ ತಾಲೂಕಿನ ಜನತೆ ಪರವಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನನ್ನ ಮಾಯಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾರೋಹಳ್ಳಿ ಗ್ರಾಮದಲ್ಲಿ ವೇಣು ಮತ್ತು ಆ ಊರಿನ ಯುವಕರು ಬಹಳ ಅದ್ಧೂರಿಯಾಗಿ ಈ ಈ ದಿನ ವಾಲಿಬಾಲ್ ಟೂರ್ನಿಯನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಟೂರ್ನಿಯ ನೇತೃತ್ವವನ್ನು ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಬಿ ಶಿವಣ್ಣನವರು ಹಾಗೂ ಯುವಕರ ಕಣ್ಮಣಿ ಅಂತ ಗುರುತಿಸಿಕೊಂಡಿರುವ ನಮ್ಮ ತಾಲೂಕಿನ ಹುಸ್ಕೂರು ಗ್ರಾಮ ಗ್ರಾಮದ ಹುಸ್ಕೂರು ಗ್ರಾಮದ ಮದ್ದೂರಣ್ಣನವರ ಒಂದು ನೇತೃತ್ವದಲ್ಲಿ ಈ ದಿನ ಈ ಒಂದು ವಾಲಿಬಾಲ್ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೆದು ಈ ಸುತ್ತಮುತ್ತಲ ಗ್ರಾಮಸ್ಥರ ಯುವಕರು ಬಂದು ಭಾಗವಹಿಸಿ ಉತ್ತಮವಾಗಿ ಯಾವುದೇ ತಂಟೆ ತಕರಾರಿಲ್ಲದೆ ಈ ಒಂದು ದಿವಸ ಭಾಗವಹಿಸಿ ಚೆನ್ನಾಗಿ ಆಡುತ್ತಿದ್ದರೆ ಅವರಿಗೆ ನಾವು ವೈಯಕ್ತಿಕವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ದಿನ ಜೂನ್ ಒಂದನೇ ತಾರೀಕು ನಮ್ಮ ವೇಣು ಅವರ ನೇತೃತ್ವದಲ್ಲಿ ವಾಲಿಬಾಲ್ ಪಂದ್ಯಾವಳಿಗಳನ್ನು ಏರ್ಪಡಿಸಿದ್ರು. ಬಿ ಶಿವಣ್ಣನವರ ಸೇನಾ ಒಂದು ಇದರಿಂದ ಶ್ರೀ ಆಮೇಲೆ ನಮ್ಮ ಮಧುರಣ್ಣರ ಸಹಯೋಗದಿಂದ ಒಂದು ಪಂದ್ಯಾವಳಿಗಳನ್ನ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮಧುರಣ್ಣವರು ಸಹ ಬಂದು ಯುವಕರಲ್ಲಿ ಪ್ರೋತ್ಸಾಹ ತುಂಬ ಕೆಲಸ ಮಾಡಿದ್ದಾರೆ. ಯುವಕರು ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ಒಂದು ಈ ಕ್ರೀಡಾಪಟುಗಳಲ್ಲಿ ಒಂದು ಉತ್ಸಾಹ, ಆಮೇಲೆ ಮುಂದಿನ ದಿನಗಳಲ್ಲಿ ಯುವಕರು ಒಂದು ಒಳ್ಳೆ ಕೆಲಸಗಳನ್ನ ಮಾಡಲಿ ಅಂತೇಳಿ ನಮ್ಮ ವೇಣು ಅವರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಅದಕ್ಕೆ ನಮ್ಮ ಮಧುರಣ್ಣವರು ಬಂದು ತುಂಬ ಸಪೋರ್ಟ್ ಮಾಡಿ ಒಂದು ಹುಡುಗರಲ್ಲಿ ಈ ತಾಲೂಕಿನಾದ್ಯಂತ ಯಾವುದೇ ಹುಡುಗರಲ್ಲಿ ಒಂದು ಒಳ್ಳೆ ಕೆಲಸನ ಮಾಡೋದಕ್ಕೆ ಮಧುರಣ್ಣವರು ಸದಾಕಾಲ ಮುಂದೆ ನಿಂತಿರ್ತಾರೆ ಅಂತೇಳಿ ಈ ಪಂದ್ಯಾವಳಿಗಳು ಯಾವುದೇ ಒಂದು ಅಡ್ಡ ಆಕರ್ಷಣೆಗಳಿಲ್ಲದೆ ನಡೀಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ.